ಈ ದಲಿತರಿಗಾಗಿ ಹೋರಾಟ ಮಾಡಬೇಕಂತ ಬಿಟ್ಟು ಏನು ಕಾನೂನು ತಂದಿಲ್ಲ. ಕನ್ನಡ ಪರ ಸಂಘಟನೆಗಳು, ರೈತ ಪರ ಸಂಘಟನೆಗಳು, ಎಲ್ಲ ಪ್ರಗತಿಪರ ಸಂಘಟನೆಗಳು, ಎಲ್ಲ ಸಂಘಟನೆಗಳಿಗೂ ಈ ದೇಶದಲ್ಲಿ ಕಾನೂನು ಅಂತ ಅನ್ನೋದನ್ನು ತಂದು ಕೊಟ್ಟಿದ್ದಾರೆ. ಅಂಥ ಮಹಾನ್ ಭಾವನ್ನ ಈ ಬಿಸಿಲಲ್ಲಿ ಈ ರೀತಿ ಸುತ್ತಿಗೆ ಇಡೋದು ಭಾರಿ ಅವಮಾನ. ಒಂದು ವೇಳೆ ಏಪ್ರಿಲ್ 14 ಏನು ನಮ್ಮ ನಾಯಕರು ಹೇಳಿದ್ರು, ಏಪ್ರಿಲ್ 14ನೇ ತಾರೀಕು ಏನಾದರೂ ಮಾಡಿ ಓಪನ್ ಮಾಡಿಲ್ಲ ಅಂತಂತಂದರೆ ಅಲ್ಲಿವರೆಗೂ ನಾವು ಗಡುವು ಕೊಡ್ತೀರಿ. ಒಂದು ವೇಳೆ ಮಾಡಿಲ್ಲ ಅಂತಂದರೆ ನಾವೇ ಕೈ ಖರ್ಚು ಖರ್ಚು ಹಾಕ್ಕೊಂಡು ನಾವೇ ಮಾಡ್ತೀರಿ. ಅದೇನು ಮಾಡ್ತದೆ ಸರ್ಕಾರ ಮಾಡಲಿ ಅಂತನ್ನೋದನ್ನು ಈ ಮುಖಾಂತರವಾಗಿ ಸರ್ಕಾರಕ್ಕೆ ಎಚ್ಚರಿಕೆ ಕೊಡ್ತಾಯಿದ್ದೀರಿ. ನಾವು ಏಪ್ರಿಲ್ 14ನೇ ತಾರೀಕು ಮಾತ್ರ ಸುಮ್ಮನೆ ಇರಲ್ಲ. ಏಪ್ರಿಲ್ 14ಕ್ಕೆ ಈ ಬಾಬಾ ಸಾಹೇಬ್ರ ಹುಟ್ಟಿದಬ್ಬ ಏನಿದೆ, ಅವತ್ತಿನ ದಿವಸ ಈ ಕಂಚು ನಾವೇ ಓಪನ್ ಮಾಡ್ತೀರಿ. ಸರ್ಕಾರ ಬೇಕಾದ್ರೆ ತಡೀಲಿ ನೋಡೋಣ ಅಂತ ಇಷ್ಟು ಹೇಳ್ತಾ ನಾನು ಮಾತು ಮುಗಿಸ್ತೀನಿ.